ನಾನು ನಿಜಾನೇ ಹೇಳ್ತಿದ್ದೀನಿ ಅಕ್ಕ, ಅವ್ರು ಬಂದಿದ್ದಾರೆ, ನಾನು ಆಕ್ಸೆಪ್ಟ್ ಮಾಡಿದ್ದೀನಿ ಅಂತಂದ್ರೆ ನಾನು ಅವ್ರನ್ನ ಕಣ್ಮುಚ್ಕೊಂಡು ನಂಬಿದ್ದೀನಿ ಅಂತ ಅಲ್ಲ. ಅವ್ರು ನನ್ನ ಮತ್ತೆ ಶಂಕರ ಅವ್ರನ್ನ ದೂರ ಮಾಡಿ ಗಂಗನ್ನ ಈ ಮನೆ ಸೊಸೆ ಮಾಡಬೇಕು ಅಂತ ಅಷ್ಟೆಲ್ಲ ಪ್ರಯತ್ನ ಪಟ್ರು. ಕೊನೆಗೆ ಮನೆ ಬಿಟ್ಟು ಹೋದ್ರು. ಈಗ ಮತ್ತೆ ಮನೆಗೆ ವಾಪಸ್ ಬಂದಿದ್ದಾರೆ ಅಂದ್ರೆ ಯಾರಿಗೆ ಆದರೂ ಅನುಮಾನ ಬರೋದು ಸಹಜನೇ ಅಲ್ವಾ? ಆದರೆ ಅವ್ರು ಬಂದಿರೋ ರೀತಿ, ಅವ್ರು ಎಷ್ಟು ದಿನ ಇದ್ದಿದ್ದ ಜಾಗ, ಇದನ್ನೆಲ್ಲ ನೋಡ್ತಿದ್ರೆ ಅವರು ಸ್ವಲ್ಪನಾದರೂ ಬದಲಾಗಿರ್ಬೋದು ಅಂತ ಅನ್ಕೊಂಡಿದ್ದೀನಷ್ಟೆ. ಹಾಗಂತ ಅವ್ರನ್ನ ಪೂರ್ತಿಯಾಗಿ ನಂಬಿ ಅತ್ತೆ ಅಂತ ಒಪ್ಕೊಂಡಿದ್ದೀನಿ ಅಂತನೋ, ಅಥವಾ ಅವ್ರು ಮಾಡಿರೋ ತಪ್ಪನ್ನೆಲ್ಲ ನಾನು ಮರ್ತು ಬಿಡ್ತೀನಿ ಅಂತನೋ ಅರ್ಥ ಅಲ್ಲ. ನನಗೆ ಅವ್ರ ಮೇಲೆ ಅನುಮಾನ ಇದ್ದೇ ಇದೆ. ಆದರೆ ಕೆಟ್ಟವರು ಒಳ್ಳೆಯವರಾಗಿರೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಯಾರಿಗೆ ಗೊತ್ತು, ಭೈರಾದೇವಿ ಅತ್ತೆನೂ ಆ ಲಿಸ್ಟಿಗೆ ಸೇರಿದ್ರೂ ಸೇರಿರ್ಬೋದು ಅಲ್ವಾ? ಬಟ್ ಯಾವಾಗಲೂ ನಾನೊಂದು ಕಣ್ಣು ಅವ್ರ ಮೇಲೆ ಇಟ್ಟೇ ಇಟ್ಟಿರ್ತೀನಿ. ಮುಂಚೆ ಆದರೆ ಶಂಕರ ಅವ್ರು ಒಬ್ಬರೇ ಇದ್ರು. ಭೈರಾದೇವಿ ಅತ್ತೆಗೆ ನನ್ನ ಮೇಲೆ ಎಷ್ಟೇ ಕೋಪ ಇದ್ರು, ನನ್ನನ್ನು ಸೊಸೆ ಅಂತ ಒಪ್ಕೊಳ್ದೇ ಇದ್ರು, ಶಂಕರ ಅವ್ರನ್ನ ತುಂಬ ಇಷ್ಟಪಡ್ತಿದ್ರು. ಆದರೆ ಈಗ ಅವರೊಬ್ಬರೇ ಇಲ್ಲ, ಅವ್ರ ಜೊತೆ ನಾನಿದ್ದೀನಿ, ನನ್ನ ಮಗಳಿದ್ದಾಳೆ. ಇಷ್ಟೆಲ್ಲ ಇರುವಾಗ ನಾನು ಅವ್ರನ್ನ ಅದು ಹೇಗೆ ಸಂಪೂರ್ಣವಾಗಿ ನಂಬಕ್ಕಾಗುತ್ತೆ ಹೇಳಿ?
ಅದೇನೇ ಇರಲಿ ಗೌರಿ, ನೀನು ಸಂಕ್ರ ಆ ಭೈರೇದೇವಿನ ಒಳಗೆ ಕರ್ಕಬಾರ್ದಾಗಿತ್ತು. ಮೊದಲೇ ಅವಳಿಗೆ ನನ್ನ ಸಂಕ್ರನ ಕಂಡ್ರೆ ಆಗಕ್ಕಿಲ್ಲ. ಎಲ್ಲಿ ನನ್ನ ಸಂಕ್ರನ ದೂರ ಮಾಡ್ಬಿಡ್ತಾಳೋ ಅಂತ ಸ್ಯಾನೆ ದಿಗ್ಲಾಯ್ತೈತೆ. ನನಗೆ ಅವಳ ಮೇಲಿನ ಕೋಪಕ್ಕಿಂತ ದಿಗ್ಲೇ ಜಾಸ್ತಿ ಕಣವ.
ಹಾಗೇನೂ ಆಗಲ್ಲ ಅತ್ತೆ. ನಾವು ಹೀಗೆ ಭಯ ಪಡ್ಕೊಂಡು ಕೂತ್ಕೊಂಡ್ರೆ ನಾವು ಯಾವ ಗುರಿನೂ ಸಾಧ್ಸಕ್ಕಾಗಲ್ಲ. ಇಷ್ಟಕ್ಕೂ ಅವರು ಒಬ್ಬರೇ ಇದ್ದಾರೆ, ನಾವ್ ಎಲ್ಲರೂ ಇದ್ದೀವಿ, ಮತ್ತೆ ಯಾಕೆ ಭಯ ಪಡಬೇಕು? ಅವ್ರ ಮುಂಚೆ ಥರನೇ ಅವ್ರ ಬುದ್ಧಿನ ತೋರಿಸಿದ್ರೆ ನಾವೇ ಏನಾದರೂ ಮಾಡಿದ್ರಾಯ್ತು. ನೀವು ಆರಾಮಾಗಿರಿ.
ಗೌರವ ಹೇಳೋದ್ರಾಗೂ ದಿಟ್ಟ ಐತೆ ಅತ್ತೆವ. ಯಾರು ಏನೇ ಮಾಡಿದ್ರು ಏನೇ ಹೇಳಿದ್ರು ನಿಜವಾದ ಪ್ರೀತಿಗೆ ಜಯ ಸಿಗೋದು. ಒಂದು ಪಕ್ಷ ಗಂಡ ಎಂದ್ರು ಜೀವನನೇ ಅಳ್ಳಾಡ್ಬಿಡುತ್ತೆ. ಅದಕ್ಕೆ ಉದಾಹರಣೆ ನನ್ನ ಜೀವನನೇ ಇಲ್ವೇ? ಆದ್ರೆ ತಾಯಿ ಮಗನ ಸಂಬಂಧ ಅಷ್ಟು ಸುಲಭವಾಗಿ ಅಲ್ಲಾಡಕ್ಕಿಲ್ಲ.
ಅಷ್ಟು ಸುಲಭವಾಗಿ ಅಲ್ಲಾಡಕ್ಕಿಲ್ಲ.
ಅವ್ವ ಮಗನ ಸಂಬಂಧ ಅಂದ್ರೆ ಒಂದ್ ಮನೆಗೆ ಪಾಯ ಇದ್ದಂಗೆ, ಯಾವತ್ತೂ ಏನು ಮಾಡೋಕ್ಕಾಗಕ್ಕಿಲ್ಲ.
ಯಾವತ್ತೂ ಏನು ಮಾಡೋಕ್ಕಾಗಕ್ಕಿಲ್ಲ.
ನೀವು ಸಂಕ್ರನ್ ಎತ್ತಿಲ್ದೆ ಇರ್ಬೋದು ಅತ್ತೆವ, ಆದ್ರೆ ಅವನ್ನ ಎದೆಗೆ ಹಾಕೊಂಡು ಸಾಕಿದ್ದೀರಾ.
ಎದೆಗೆ ಹಾಕೊಂಡು ಸಾಕಿದ್ದೀರಾ.
ತುತ್ಕೊಟ್ಟು ಬೆಳೆಸಿದ್ದೀರ, ಮಲಗದೆ ಇದ್ದಾಗ ಲಾಲಿ ಆಡಿ ಮಲಗಿಸಿದ್ದೀರ. ಇಷ್ಟೆಲ್ಲ ಇದ್ಮ್ಯಾಕೆ ನೀವು ಯಾವ ಲೋಕದಲ್ಲಿದ್ರೂ ತಾಯಿ ಮಗನ ಸಂಬಂಧ ಅನ್ನೋದು ಎಳ್ಕೊಂಡು ಬಂದ್ಬಿಡ್ತದೆ. ನಿಮ್ಮ ಮತ್ತೆ ಸಂಕ್ರನ್ ಮಧ್ಯೆ ಯಾರೂ ಬರಕಿಲ್ಲ ಅತ್ತೆವಾ. ಅಕಸ್ಮಾತ್ ಆ ಭೈರಾದೇವಿ ಅತ್ತೆ ಬಂದ್ರು ಅಂದ್ರೆ ಅದಕ್ಕೆ ನಾವು ಅವಕಾಶ ಮಾಡ್ಕೊಡಕ್ಕಿಲ್ಲ. ಯಾರು ಏನೇ ಮಾಡ್ಲಿ ಅತ್ತೆವಾ, ನೀವೇಯ ನಮ್ಮ ಸಂಕ್ರನವ್ವ. ಈ ಸಂಬಂಧ ಶಾಶ್ವತವಾಗಿ ಉಳ್ಕೋತದೆ, ನೀವು ಧೈರ್ಯವಾಗಿರಿ ಅತ್ತೆವಾ.
ನೋಡಿದ್ರ ಅತ್ತೆ, ಸುನಂದ ಅಕ್ಕನ ಇಷ್ಟು ಧೈರ್ಯವಾಗಿರುವಾಗ ನೀವ್ ಯಾಕೆ ಭಯ ಪಡ್ತಿದ್ದೀರಾ? ನೋಡಿ, ಏನೂ ಆಗೋದಕ್ಕೆ ನಾವಂತೂ ಬಿಡಲ್ಲ. ನೀವು ಭಯ ಪಡ್ಕೋಬೇಡಿ, ರಿಲ್ಯಾಕ್ಸ್ ಆಗಿ.
ಏನೋ ಕಂಡ್ರವ, ನೀವಿಬ್ರು ಈ ಪಾಟಿ ಧೈರ್ಯ ತುಂಬ್ತಿದ್ದೀರಿ. ನೀವು ಹೇಳ್ದಂಗೆ ಯಾರು ನಮ್ಮಿಬ್ರನ್ನು ದೂರ ಮಾಡದೇ ಇದ್ರೆ ನಂಗೆ ಆಟೆ ಸಾಕು.
ದೂರ ಮಾಡದ, ಹತ್ರ ಬರೋಕ್ಕೂ ಬಿಡಲ್ಲ ಅತ್ತೆ.
ಹತ್ರ ಬರಕ್ಕೂ ಬಿಡಲ್ಲ ಅತ್ತೆ.
ಅಕಸ್ಮಾತ್ ಅವ್ರೇನಾದ್ರೂ ನಿಮ್ಮಿಬ್ರು ಮಧ್ಯೆ ಬಂದ್ರೆ ನಾನು ಮತ್ತೆ ಸುನಂದ ಅಕ್ಕ ಚಾಮುಂಡಿ ಅವತಾರ ತಾಳ್ಬಿಡ್ತೀವಿ.
ಏನು ಹಾಗೆ ಬಾಯಿ ಬಿಟ್ಕೊಂಡು ನೋಡ್ತಿದ್ದೀರಾ? ಹಾಂ, ಮಾಲಿನಿ ಹೇಳಿದ್ ನಿಜನೋ ಸುಳ್ಳು ಅಂತ ಯೋಚನೆ ಮಾಡ್ತಿದ್ದೀರಾ? ಡೌಟೇ ಬೇಡ, ನಿಜ ನಿಜ. ಏನಿವಾಗ? ಹಾಂ, ನಿಮಗೆ ಬೇಕಾಗಿರೋದು ನೀವು ಪಡ್ಕೋತೀರಾ ಅಂದಮೇಲೆ ನನಗೆ ಬೇಕಾಗಿರೋದು ನಾನು ಪಡ್ಕೊಳ್ಳೋದ್ರಲ್ಲಿ ಏನು ತಪ್ಪು?
ತಪ್ಪೇನೂ ಇಲ್ಲ ಮೇಡಮ್ ಅವರೇ. ಮನ್ಸ ಅಂದ್ಮೇಕೆ ನಂದು ಅಂತ ಹೊಸಿ ಸ್ವಾರ್ಥ ಇರಬೇಕು, ಅವಾಗಲೇನೆ ಬದುಕೋದು ಅಲ್ವಪ್ಪಯ್ಯ?
ಹೋಗಂಗವ, ನೀನು ಮಾಡಿದ್ದೆಲ್ಲ ಸರಿಯಾಗಿರುತ್ತೆ. ಆದರೂ ಆ ಭೈರಾದೇವಿ ವಿಷಯ DC ಗೊತ್ತಾಗಿದ್ದು ಹಸಿ ಬ್ಯಾಸರ ಆಗದೆ. ಈ ವಿಷಯನ ನೀನೇ ನಮ್ಮ ಹತ್ರ ಹೇಳಿದ್ದಿದ್ರೆ ನಾವು ಖುಷಿ ಪಡ್ತಿರ್ಲಿಲ್ವೇ?
ನಾನು ಮುಚ್ಚಿಡಬಾರ್ದಿತ್ತು, ಆದರೆ ಮುಚ್ಚಿಟ್ಟೆ. ಏನಿವಾಗ ನಿಮ್ಮ ಟೀಮಿಂದ ಹೊರಗಾಗ್ತೀರಾ?
<laughs> ಎಲ್ಲಾದರೂ ಉಂಟೆ, ನಮ್ಮ ಶಕ್ತಿ ನಿನ್ನ ಯುಕ್ತಿಯಿಂದಾನೇ ನಾವು ಗೆಲ್ಲಕ್ಕಾಗೋದು. ಅದಕ್ಕೆ ಅಲ್ವೇ ನಾವೆಲ್ಲ ಜೊತೆಗಿರೋದು.
Very good, point to be noted. ಕರೆಕ್ಟಾಗೆ ಹೇಳ್ತಿದ್ದೀರಾ. ಶಕ್ತಿ ಯುಕ್ತಿ ಎರಡು ಸೇರಿದ್ರೇ ನಮಗೆ ಜಯ ಸಿಗೋದು. ನಾವು ಯಾವತ್ತೂ ಬೇರೆ ಆಗಬಾರ್ದು. ನಾವು ಮೂರು ಜನನೂ ಒಟ್ಟಿಗೆ ಇದ್ದು ಕೆಲಸ ಮಾಡಬೇಕು.
ಟೀಮ್ ವರ್ಕ್, ಟೀಮ್ ವರ್ಕ್ ಇದ್ರೇನೆ ನಮ್ಮ ಕೆಲಸ ಸಕ್ಸಸ್ಫುಲ್ ಆಗೋದು. ಆಗ್ಲೇ ನಾವು ಅಂದ್ಕೊಂಡಿದ್ದೆಲ್ಲ ಆಗೋದು. ಏನು ಹೇಳಿ?
ಹಾಂ, ಅವಾಗಲೇ ನಾವು ಅಂದ್ಕೊಂಡ್ರೆ ಮಾಡೋಂಗಾಗೋದು. ಕೇಳಿಸ್ಕೊಂಡೆ ನಾನು.
Very good. ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಡಿಸ್ಕಸ್ ಮಾಡಬೇಕಿತ್ತು.
ಮೇಡಮ್ ಅವರೇ, ಈಗ ಮಾಡ್ತಿರೋದು ಇಂಪಾರ್ಟೆಂಟ್ ಡಿಸಿಷನ್ ಅಲ್ವಾ? ಇದಕ್ಕಿಂತ ಏನದೆ?
ಇದೆ, ತುಂಬ ಇಂಪಾರ್ಟೆಂಟ್ ವಿಷಯನೇ ಇದೆ. ಆ ಭೈರಾದೇವಿ ನಾಮಿನೇಷನ್ ಫೈಲ್ ಮಾಡಿದಾಳಂದ್ರೆ ಶಂಕರನ್ ಮನೆಗೆ ವಾಪಸ್ ಬಂದಿರ್ತಾಳೆ. ಮೊದಲೇ ಅಮ್ಮ ಮಗ ಇಬ್ರು ಹೈ ವೋಲ್ಟೇಜ್ ಪವರು. ಇವಾಗ ಅವರಿಬ್ರು ಒಟ್ಟಿಗೆ ಸೇರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಪವರು ಡಬ್ಬಲ್ ಆಗಿರುತ್ತೆ. ಇವಾಗ ನಾವು ಅವ್ರನ್ನ ಟಚ್ ಮಾಡೋಕ್ಕೋದ್ರೆ ಸುಟ್ಟು ಬೂದಿ ಆಗ್ಬಿಡ್ತೀವಿ.
ಅವ್ವ, ಏನವ್ವ ಇದು? ಡೈಲಿ ವೆಜ್ ಮಾಡಿದ್ರೆ ಬಾಡ್ ಮಾಡಕ್ಕಿಲ್ವಾ?
ಅಪ್ಪ ತಂದೆ, ನಾಳೆ ನಾನೇ ನಿನಗೆ ಬಾಡ್ ಮಾಡಿ ಬರೆಸ್ತೀನಿ. ಇವಾಗ ಬಾಯಿ ಮುಚ್ಕೊಂಡು ತಿನ್ನು.
ಏನ್ ಪಂಕು ಇದು? ಉಪ್ಪು ಖಾರ ಹಾಕ್ತಿ, ಅಡ್ಗೆ ಮಾಡ್ತೀಯ, ಆದ್ರೂ ತಿಂತೀವಿ, ಜೊತೆಗೆ ಒಂದ್ ಲೆಗ್ ಪೀಸ್ ಕೊಡ್ಬೇಡ್ದ?
ಗುಂಡ ತಿನ್ನು ಅಂದಿದ್ದು.
ಅದಕ್ಕೆ ಗುರ್ರಂತ್ಯ. ಸರಿ ಬಿಡು, ತಿಂತೀನಿ. ಪಾರು, ನಮ್ಮ ಮನೆಗ್ ಬಂದವರೆಲ್ಲ ಹಿಮಾಲಯದಿಂದ ಭೈರಾದೇವಿ ಅಂತ ಒಬ್ರು ಇದ್ರಲ್ಲ, ಅವರೇ ತಾನೇ? ಅಲ್ಲ, ಇವ್ರು ನೋಡಿದ್ರೆ ಅವರೇ ಅನಿಸ್ತಿದೆ, ಅದ ಗೆಟಪ್ ಮಾತ್ರ ಬೇರೆ ತರ ಇದೆ. ನಿಜ ಹೇಳು ಪಾರು, ಅವ್ರೇನ ಅಥವಾ ಬೇರೆಯವರ ಇವರು?
ಹ್ಞೂ ಕಣ್ಲಾ, ಇವರು ಅವರೇನೆಯ. ಬಟ್ಟೆ ಬದಲಾಯಿಸ್ಕೊಂಡು ಬಂದವ್ರೆ, ಬುದ್ಧಿ ಹಂಗೆ ಐತೆ. ಏನ್ ಮಾಡೋದು ಹೇಳು, ಮನ್ಸು ಊಸ್ರುವಳ್ಳಿ ಹಂಗೆ ಬದಲಾಯ್ತಾನೇ ಇರ್ತದೆ, ಬಣ್ಣ ಬದಲಾಯಿಸ್ತಾನೇ ಇರ್ತದೆ. ಈಗಿನ ಜನ ಎಲ್ಲ ಹಂಗೇನೆಯ, ಮೇಲ್ನೊಟ್ಟಿಗೆ ಬಣ್ಣ ಬಣ್ಣದಂಗೆ ಕಾಣ್ತಾರೆ, ಮನ್ಸು ಮಾತ್ರ ಕೊಳತು ನಾರ್ತಾ ಇರ್ತದೆ.
ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದೆ ನಮ್ ಶಂಕರ ಯಾಕಾದ್ರೂ ಅವ್ರನ್ನ ಮನೇಲಿ ಉಳ್ಸ್ಕೊಂಡವನೋ ಏನೋ.
ಏನ್ ಹೇಳ್ತಿದ್ಯಾ ಪಾರು, ನಂಗೆ ಅರ್ಥನೇ ಆಗ್ತಿಲ್ಲ.
ದಿಟನೇ ಹೇಳ್ತೀವಿ ಕಣ್ಲಾ.
ಗುಂಡ, ಅದೆಲ್ಲ ಏನೂ ಇಲ್ಲ ಕಣೋ, ನಿಂಗೆ ಹಸುವಾಗಿದೆ ಅಂದ್ಯಲ್ಲ, ನೀನು ಊಟ ಮಾಡು.
ಅತ್ತೆ, ಮಕ್ಕಳಿದ್ದಾರೆ.
ನೋಡಮ್ಮಿ, ಇವು ಮಕ್ಳಿರ್ಬೋದು, ಆದ್ರೆ ಅವಕ್ಕೆಲ್ಲನೂ ಅರ್ಥ ಆಯ್ತದೆ.
ಇಲ್ಲ ಅತ್ತೆ, ಮಕ್ಳ ಮನಸ್ಸು ತುಂಬ ಸೂಕ್ಷ್ಮ. ಯಾವುದಾದ್ರೂ ವಿಷಯ ಅವ್ರ ಮನಸ್ಸಿಗೆ ನಾಟ್ಬಿಟ್ರೆ ಅವ್ರ ಮನಸ್ಸಿನ ಮೇಲೆ, ಅವ್ರ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಪ್ಲೀಸ್ ಈ ವಿಷಯ ಮಾತಾಡೋದು ಬೇಡ.
ಬುಡಿ ಅತ್ತೆವ, ಗೌರವ ಹೇಳೋದ್ರಾಗೂ ನ್ಯಾಯ ಐತೆ. ಮಕ್ಳ ಮುಂದೆ ಸುಮ್ಮನೆ ಯಾಕೆ ಮಾತಾಡೋದು?
ಏ ಪಂಕು, ಬಾರೆ ಇಲ್ಲಿ, ಅವಂಗ್ ಬಡಿಸು.
ತಿನ್ನೋದಕ್ಕೂ ನೆಮ್ಮದಿ ಇಲ್ಲ ಈ ಮನೇಲಿ. ಸರ್ಕಳೆ.
ಏ ಏನಿಲ್ಲ,
ಏ ಗುಂಡ, ಎದ್ ಬಾರ್ಲಾ.
ಬ್ರೋ, ಊಟ ತಿನ್ಬಿಟ್ಟು ಹೋಗು. ಅವ್ವ ಮೊದ್ಲೇ ಗುರ್ರಂತಿದ್ಲು ಬ್ರೋ, ಈಗ ಹೋಗ್ಲಿಲ್ಲ ಅಂದ್ರೆ ಬೆತ್ತ ತಗೋ ಬರ್ತಾಳೆ.
ಏನ್ ಗೌರಿ ಇದೆಲ್ಲ? ನಾನೇ ಎಲ್ಲದನ್ನು ಮರೆತು ಸುಮ್ಮನಾಗಿ ಇವನು ಇವ್ರುಗಳೆಲ್ಲ ಯಾಕೆ ಹಿಂಗಾಡ್ತಾವ್ರೆ?
ದೇಹಕ್ಕಾಗಿರೋ ಗಾಯ ಆಗಿದ್ರೆ ಇಷ್ಟೊತ್ತಿಗೆ ವಾಸಿ ಆಗ್ತಿತ್ತು. ಆದರೆ ಗಾಯ ಆಗಿರೋದು ಮನಸ್ಸಿಗೆ. ವಾಸಿ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ಅಷ್ಟಕ್ಕೂ ಅವರೆಲ್ಲ ಅವ್ರಿಗೆ ನೋವಾಗಿದ್ದಿದ್ರೆ ಸುಮ್ಮನೆ ಆಗ್ತಿದ್ರು. ಆದರೆ ನೋವಾಗಿರೋದು ನಿಮಗೆ, ಅನ್ಯಾಯ ಆಗಿರೋದು ನಿಮಗೆ. ಅದನ್ನು ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ಹೀಗೆ ಮಾಡ್ತಿದ್ದಾರೆ.
ಹಂಗಂತ ಈ ಕೋಪ ದ್ವೇಷ ಅನ್ಕೊಂಡು ಕುಂತ್ಕೊಂಡ್ರೆ ಸಂಬಂಧಗಳು ಹಾಳಾಗಕ್ಕಿಲ್ವಾ?
ಹೌದು, ಹಾಗಂತ ಕೋಪ ಇದ್ರೂ ಅದನ್ನು ತೋರಿಸ್ಕೊಳ್ದೇ ಇದ್ರೆ ಅದು ಒಳಗೆ ಇದ್ದು ಇದ್ದು ದ್ವೇಷಕ್ಕೆ ಟರ್ನ್ ಆಗಿಬಿಡತ್ತೆ. ದ್ವೇಷಕ್ಕಿಂತ ಕೋಪನೇ ಮೇಲು ಅಲ್ವಾ? ಎಷ್ಟಕ್ಕೂ ಅವ್ರಿಗೆ ಕೋಪ ಇರೋದು ನಿಮಗಾಗಿರೋ ಅನ್ಯಾಯಕ್ಕೆ ಅಂದಮೇಲೆ ಅದು ಕೂಡ ಪ್ರೀತಿಯ ಒಂದು ರೂಪನೇ ತಾನೆ. ಪ್ಲೀಸ್ ನೀವು ನೊಂದ್ಕೋಬೇಡಿ. ನಾವು ಈಗಿರೋ ಪರಿಸ್ಥಿತಿನಲ್ಲಿ ಎಲ್ಲರನ್ನೂ ಸಂಭಾಳಿಸ್ಬೇಕು. ನೀವಿಲ್ಲಿ ನೋಡ್ಕೊಳ್ಳಿ, ನಾನು ಅವ್ರನ್ನ ಸಮಾಧಾನ ಮಾಡಿ ಬರ್ತೀನಿ.
ನಾವು ಸೋಲ್ಬಾರ್ದಂದ್ರೆ ಬೇರೆ ರೂಟೇ ಹುಡುಕ್ಬೇಕು, ಅಂದರೆ ಬೇರೆ ಬಾಣ ಬಿಡಬೇಕು.
ಯಾವ ಬಾಣ ಗಂಗವ್ವ?
ಇಮೋಷ್ನಲ್ ಬಾಣ. ಹೌದು, ನಾನು ಮತ್ತೆ ಹೇಗಾದರೂ ಮಾಡಿ ಶಂಕರನ್ ಮನೆ ಸೇರ್ಕೋಬೇಕು. ಆ ಭೈರಾದೇವಿ ಕಾಲಕ್ಕೆ ಬಿದ್ದಾದರೂ ಅವಳ ಪಕ್ಷ ಸೇರ್ಕೋಬೇಕು. ಆಗ್ಲೇ ಅವಳನ್ನ ಇಮೋಷ್ನಲ್ ಆಗಿ ಕಟ್ಟಾಗೋಕೆ ಸಾಧ್ಯ.
ಅಲ್ಲ ಗಂಗವ್ವ, ನಾವಾಗ ನಾವೇ ಹೋಗಿ ಕರೆಂಟ್ ಓಡಿಸ್ಕೊಳ್ಳೋ ಸಾವಾಸ ಮಾಡ್ತಿರೋ ಹಂಗಿದೆಯಲ್ಲ ನೀನು ಮಾಡ್ತಿರೋ ಕೆಲಸ. ಇದರಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ?
ಏನೂ ಆಗಲ್ಲ, ನಾನು ಈ ರಿಸ್ಕ್ ತಗೊಂಡ್ರೇನೆ ಅಲ್ಲಿ ಏನಾಗ್ತಿದೆ ಅಂತ ನನಗೆ ಗೊತ್ತಾಗೋದು. ಯಾವಾಗಲೂ ಅಷ್ಟೆ, ನಾವೊಬ್ಬರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ಅವ್ರ ಜೊತೆನೇ ಇರಬೇಕು. ಅವ್ರ ಮನೇಲಿರೋ ಪ್ರತಿ ಗೋಡೆಗೂ ಕಿವಿ ಕೊಟ್ಟು ಕೇಳಬೇಕು. ಆಗಲೇ ಅವ್ರ ಸೀಕ್ರೆಟ್ಸ್ ಎಲ್ಲ ನಮಗೆ ಗೊತ್ತಾಗೋದು. ಅವ್ರುಗಳ ತಂತ್ರಕ್ಕೆ ಪ್ರತಿತಂತ್ರ ಮಾಡೋಕ್ಕೆ ಸಾಧ್ಯ ಆಗೋದು.
ಲ್ಯಾರಿ ಮೇಡಮು, ನೀವು ಹೇಳ್ತಿರೋದೆಲ್ಲ ಸರಿಯಾಗದೆ, ಅರೆ ಇದು ಹೊಸಿ ರಿಸ್ಕ್ ಅದೇ.
ರಿಸ್ಕ್ ಇಲ್ಲದೆ ಯಾವ ಕಿರೀಟನೂ ಮುಡಿಗೇರಲ್ಲ ರುದ್ರ ಅವರೇ. ಅಕಸ್ಮಾತ್ ನಾವೇನಾದರೂ ಅವ್ರನ್ನ ಈಗ ಬಿಟ್ಟರೆ ಈ ಕಡೆಯಿಂದ ಮಾಲಿನಿ, ಆ ಕಡೆಯಿಂದ ಭೈರಾದೇವಿ ಇಬ್ಬರು ಸೇರ್ಕೊಂಡು ನನ್ನ ಗುಮ್ತಾರೆ. ಅದಕ್ಕೆ ಈ ಥರ ಆಗೋದೇ ಬೇಡ. ನಾವು ಸೋಲಿನ ಮುಖವಾಡ ಹಾಕೊಂಡು ಹೊರಗೆ ಸರೆಂಡರ್ ಆಗ್ಬಿಡೋಣ. ಇದೊಂದೇ ನೀವು ಗೆಲ್ಲೋಕ್ಕೆ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗೋಕೆ ಇರೋ ಒಂದು ಮಾರ್ಗ. ನಾವಿದನ್ನು ಬಿಟ್ವಿ ಅಂದರೆ ಕೆಟ್ವಿ ಅಂತಲೇ ಅರ್ಥ. ಇದೇ ಪ್ಲ್ಯಾನ್, ಏನಂತೀರಾ?
ಹ್ಞೂ ಅಪ್ಪಯ್ಯ, ಲ್ಯಾರಿ ಮೇಡಮ್ ಹೇಳ್ತಿರೋದು ಸರಿಯಾದೆ. ದೂರ ಇತ್ಕೊಂಡು ಗುಮಿಸ್ಕೊಳ್ಳೋ ಬದಲು ಹತ್ರ ಇತ್ಕೊಂಡು ಹಳ್ಳ ತೋಡೋದೇ ಸರಿ. ಅಪ್ಪಯ್ಯ, ನಾನು ಇವಾಗಲೇ ಹೋಗಿ ಬೇಕಾರೆ ಆ ಭೈರಾದೇವಿ ಕಾಲು ಹಿಡ್ಕೊಂಡ್ಬಿಡ್ತೀನಿ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸ್ಸಂತೆ. ಆಮ್ಯಾಗ ಬೇಕಾರೆ ಹೆಂಗಿರು ಕಾಲು ಹಿಡ್ಕೊಂಡಿರ್ತೀರಲ್ಲ, ಅದೇ ಕಾಲಿ ಹಂಗೆ ಲಾಭಕ್ಕಂತ ಎಳ್ಕೊಬಿಡ್ತೀನಿ. ಹೆಂಗೆ?
ಹೆಂಗೋ ಅದ್ಯಾವ್ರ ದಯೆಯಿಂದ ನಮ್ಮವ್ವ ಮತ್ತೆ ವಾಪಸ್ ಮನೆಗೆ ಬರೋ ಹಂಗಾದ್ಲು.